ನಗುವ ನಿನ್ನ ಮೊಗದ ಚೆನ್ನ ಒಲವನು ಕೋರಿದೆ, ನಗುವ ನಿನ್ನ ಮೊಗದ ಚೆನ್ನ ಒಲವನು ಕೋರಿದೆ. ಮಾತಲ್ಲಿ ನನ್ನ ಮೈ ಚೆಲುವನ್ನ ಹೊಗಳದೆ ಚೆನ್ನ ಬಾರೋ, ನಗುವ ನಿನ್ನ ಮೊಗದ ಚೆನ್ನ ಒಲವನು ಕೋರಿದೆ. ಲಾ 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 ಲಾ. ಸ್ನೇಹಕ್ಕೆ ಮನಸ್ಸಿಂದು ಸೋಲುತ್ತಿದೆ, ಆಸೆಯು ನನ್ನನ್ನೇ ತೇಲಿಸಿದೆ. ಸ್ನೇಹಕ್ಕೆ ಮನಸ್ಸಿಂದು ಸೋಲುತ್ತಿದೆ, ಆಸೆಯು ನನ್ನನ್ನೇ ತೇಲಿಸಿದೆ. ಏಕೋ ಏನೋ ಎಲ್ಲ ಹೊಸದಾಗಿದೆ, ನಗುವ ನಿನ್ನ ಮೊಗದ ಚೆನ್ನ ಒಲವನು ಕೋರಿದೆ. ಹೊಳೆಯುವ ಕಣ್ಣಾಸೆ ಕೇಳಿದೆಯಾ, ಹವಳದ ತುಟಿಗಾಸೆ ಬಾಯಿನಿಯ. ಹೊಳೆಯುವ ಕಣ್ಣಾಸೆ ಕೇಳಿದೆಯಾ, ಹವಳದ ತುಟಿಗಾಸೆ ಬಾಯಿನಿಯ. ಯಾರೂ ಇಲ್ಲ ಇಲ್ಲಿ ನೀ ಕಾಣೆಯ, ನಗುವ ನಿನ್ನ ಮೊಗದ ಚೆನ್ನ ಒಲವನು ಕೋರಿದೆ. ಕೆಣಕುವ ಕಣ್ಣಿಂದ ಕಾಡಿರುವೆ, ಸರಸಕ್ಕೆ ಬಾಯೆಂದು ಕೂಗಿರುವೆ. ಕೆಣಕುವ ಕಣ್ಣಿಂದ ಕಾಡಿರುವೆ, ಸರಸಕ್ಕೆ ಬಾಯೆಂದು ಕೂಗಿರುವೆ. ಇನ್ನು ನನ್ನ ಆಟ ನೀ ನೋಡುವೆ, ನಗುವ ನಿನ್ನ ಮೊಗದ ಚೆನ್ನ ಒಲವನು ಕೋರಿದೆ. ಕಣ್ಣಿನ ಬಾಣ ಸೋಕಲು ನನ್ನ ಸೋತೆನು ಚಿನ್ನ ಕೇಳೆ, ನಗುವ ನಿನ್ನ ಮೊಗದ ಚೆನ್ನ ಒಲವನು ಕೋರಿದೆ. ಲಾ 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 ಲಾ. ನಮಸ್ಕಾರ ಎಲ್ಲರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಅಪರಾಧಿ ಸಿನಿಮಾದ ಒಂದು ಹಾಡನ್ನು ನಿಮ್ಮ ಎದುರಿಗೆ ಹಾಡಿದ್ದೀನಿ. ಈ ಹಾಡು 1976 ನೋಡ್ರಿ, ನಾನು ಆವಾಗಲೇ ಹುಟ್ಟಿದ್ದೀನಿ. 1976ರಲ್ಲಿ ಈ ಸಿನಿಮಾ ರಿಲೀಸ್ ಆಗೈತಿ. ಈ ಸಿನಿಮಾದಲ್ಲಿ ಶ್ರೀನಾಥ್ ಮತ್ತು ಆರತಿ ನಟಿಸಿದ್ದಾರೆ. ತುಂಬ ಚೆನ್ನಾಗಿದೆ, ಸಾಂಗು ಚೆನ್ನಾಗಿದೆ.
ತುಂಬ ಹಳೆ ಸಿನಿಮಾ ಆಗಿರೋದ್ರಿಂದ ಸ್ವಲ್ಪ ವಿಡಿಯೋ ಫೋಟೋಸ್ ಎಲ್ಲ ಸ್ವಲ್ಪ ಮಸಕ್ ಮಸಕ್ ಬರ್ತಾವು. ಇದನ್ನೇ ನೋಡಿ ಎಂಜಾಯ್ ಮಾಡಿ ಅಂತಲೇ ಹೇಳ್ತೀನಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಹಾಡಿನೊಂದಿಗೆ ನಾನು ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿವರೆಗೂ ಈ ಹಾಡನ್ನು ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. ಹಾಗೆ ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದೈತಿ ಅಂತ ಕಮೆಂಟ್ ಮಾಡಿರಿ. ಚಿಕ್ಕವಳಿದ್ದಾಗೆಲ್ಲ ಕೇಳಿದ ನೆನಪು. ಓಕೆ, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಹಾಡಿನೊಂದಿಗೆ ನಿಮ್ಮ ಎದುರಿಗೆ ಹಾಜರಾಗ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.